ಒಟ್ಟ ಹೇಳ್ತೀನಿ ಕೇಳ, ಸುಣದೋಳಿ ಹುಡುಗಿಗೆ ಏನಾರ ಕೌಜಲಗಿ ಹುಡುಗ ಒಳಗಾದ್ರ ಮತ್ ಹರಿಯಾಗ ನಿನ್ ಮನೆಗೆ ಬರ್ತೀನಿಲ್ಲ ಮತ್ತ ನಿನ್ ಹಿಂಗ ಮಾಡ್ತಂತ ಅಲ್ಲಿ ಕೂತ ಹೊಡ್ದಪ್ಪಕ್ಕೆ ಏನ ಈಕ ಏನಂತ ಆ ಹೆಣ್ಣು ಮಗಳ ಸತ್ತಾಗ ಹೆಣ ಚಂದ ಮಾಡ್ತಾಳಂತ.
ಹಡ ಹಡ ಅಕ್ಕಿನ ಗುಂಡ ಹಾಕ್ ಗುಂಡ. ಹೌದು ಹುಲಿಯ. ಹಾ ಹಾ ಹೌದ್. ಹಾ ಹಾ ಹೌದು.
ಏನ ಗಂಡ ಮಕ್ಕಳೇ ನನಗೆ ಬಾರ್ ಎಲ್ಲೈತಿ ನಡ್ರಿ ಹುಡುಕ್ಯಾಡ್ನು ಅಂತಾರಂತ.
ಹಾ ಹಾ ಹೌದ್.
ಏನ ಅದ ಬಾರ್ ತಗೊಂಡ್ ನೀನ್ ಒಳಗ ಮಾಡಿ
ಅಂದಿ ಹೊಸಲ ನಾರಿ
ಎಲ್ಲಿ ಹೋಗ್ಯಾವ ನಿಮ್ಮ ಸೀರಿ?
ನೀನು ಅಂದಿ ಹೊಸಲ ಹೋರಿ, ಎಲ್ಲಿ ಹೋಗ್ಯಾವ ನಿಮ್ಮ ಸೀರಿ?
ನನಗ ಅಂದಿ ಹೊಸಲ ನಾರಿ, ಎಲ್ಲಿ ಅದಾವ ನಿನ್ನ ಸೀರಿ? ಒಂದ್ ತೊಲಿ ಬಂಗಾರ ಕೊಡ್ತಿದ್ದೆ ಅಲ್ಲೋ ನಮ್ಮಪ್ಪ ಅನ್ನ ಅಂದಳಿಕೆ.
ಹೌದು. ಅರ್ಧ ಪಾಲ ಕೊಡ್ತಿದ್ಯಲ್ಲೋ ನಮ್ಮ ಹರ್ದಪ್ಪ, ಮತ್ತ ಅಪ್ಪನ ಬಿಡಲಿಕ್ಕೆ.
ಏನ ಇವ್ ಹೆಣ್ಗಳು ನೋಡ್ಲಿ, ಹಿಂಗ ಹಿಂಗ ಆಸೆ ಜಾತಿ ಇವ.
ಹಾ ಹಡ ಹಡ ಆಶಿಮುತ್ತ.
ಏನಾರ ಲಾಭ ಇತ್ತಂದ್ರ ಅಟ್ಟ ಬಬ್ಬಾಟ್ ಮಾಡಿ ಹಿಂಗ ಹೊಕ್ಕೋತ ಹೊಕ್ಕೋತ ದಾಬ್ ಲಾಭ ಮುಂಗೈಗೆ ಏನ್ ಹೆಚ್ಚ.
ಹೌದು.
ಏನ ಆ ಬಂಗಾರ ಕೊಡುದಿಲ್ಲ ಏನು ಕೊಡುದಿಲ್ಲ ಅಂದ.
ಹಾ ಹಾ
ಸಂಧ್ಯಾಗ ಆಗಿತ್ತಂದ್ರ ನಿನ್ನ ತೇ ಕಟ್ಟ ತಾಕತ್ತಿತ್ತಂದ್ರ
ಪಾವರಿಂದ
ಹಡ ಹಡ.
ಏನ ಆ ಸತ್ತಾಗ ಅಪ್ಪಗ ಬೆಂಕಿ ಗಂಡ ಮಕ್ಕಳು ಯಾಕೆ ಹಚ್ತಾರು, ಹೆಣ್ಣು ಮಕ್ಕಳು ಯಾಕೆ ಹಚ್ಚಂಗಿಲ್ಲ?
ಹೌದಾ? ಹಾ ಹೌದ್ ಹೌದು ಹುಲಿಯ.
ಹ್ಮ್ ಟಿಸಿಗ್ಯಾವ
ಹ್ಮ್ ಗುಂಡ್ ಹಾಕ, ಗುಂಡ್ ಹಾಕ್, ಗುಂಡ ಗುಂಡ್ ಹಾಕ್, ಗಂಡಾರ ಹಿಡಿತಾಳ.
ನಿನ್ ನಿನ್ ಡಿಶ್ ಮಾಡ್ಲಿ ಹೌದಲ್ಲ?
ಹೌದು.
ಅದಕ್ಕೆ ಹೇಳ್ತಾಳಿಕ, ಏ ಹೆಣ್ಣು ಭಾಳ ಹೆಚ್ಚು.
ಹಾ ಹೌದ್.
ಎದಕ್ಕೆ ಹೆಚ್ಚ? ಅಲ್ಲೇ ರೊಟ್ಟಿ ಮಾಡಾಕ ಹೆಚ್ಚ ನೀ.
Hello hello.
Hello hello hello. ನೀಲಕಂಠನಾದ ಶಿವನಿಗೆ ನಮಸ್ಕಾರವು. ಏ ಆದಿರೂಪನಾದ ಹರಣಿಗೆ ನಮಸ್ಕಾರವು.
ನಾನು ಕೌಜಲಗಿ ಸಣ್ಣ ಹೋರಿ,
ಹೌದಾ?
ನಿನಗ ಅಂಜುದಿಲ್ಲ ಪೋರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜುದಿಲ್ಲ ಪೋರಿ.
ಹೌದು. ನಾನು ಕೌಜಲಗಿ ಸಣ್ಣ ಹೋರಿ, ನಾನು ಅಂಜೋದಿಲ್ಲ ನಾರಿ.
ಎಷ್ಟೋ ಮಂದಿ ಹೋಗ್ಯಾರೋ ಒದರಿ, ಹೋಗ ನೀ ಯಾವಾಡ ಮರಿ. ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಹೆನ ಮರಿ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ನಾರಿ ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ. ಎಷ್ಟೋ ಮಂದಿ ಹೋಗ್ಯಾರ ಬೆದರಿ, ನೀ ಯಾವ ಗಾಡ ಮಾರಿ. ಎಷ್ಟೋ ಮಂದಿ ಹೋಗ್ಯಾರ ಒದರಿ, ನೀ ಯಾವ ಗಾಡ ಮಾರಿ.
ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜುದಿಲ್ಲ ಪೋರಿ.
ನಾ ಕೌಜಲಗಿ ಬೀಜದ ಹೋರಿ, ನಿನಗ ಅಂಜೋದಿಲ್ಲ ನಾರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜುದಿಲ್ಲ ಪೋರಿ.
ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ.
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವಾಡ ಮರಿ.
ನಾರಿ.
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಹೆನ ಮಾರಿ.
ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ. ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ. ಎಷ್ಟು ಮಂದಿ ಹೋಗ್ಯಾರ ಬೆದರಿ, ನಾ ಅಂಜುವುದಿಲ್ಲ ನಾರಿ. ಎಷ್ಟು ಮಂದಿ ಹೋಗ್ಯಾರ ಬೆದರಿ, ನೀ ಯಾವಾಗ ಹೆಣ್ಣ ಮಾರಿ.
ಆ ಕೌಜಲಗಿ ಈ ಹೋರಿ ಪಕ್ಕಾ ಜವಾರಿ.
ಏಕವಜಲಿಗೆ ಈ ಹೋರಿ ಪಕ್ಕ ಜವಾರಿ.
ಹೇಳಿ ಕೇಳಿ ಮಾಡ್ತೀವ ಹುಡುಗಿನ ಪರಾರಿ.
ಏ ಹೇಳಿ ಕೇಳಿ ಮಾಡತೇವ ಹುಡುಗಿನ ಪರಾರಿ.
ಇದಕ್ಕ ಹಾಕಿ ಮೆಸಿನ ಮುಸರಿ, ಹುಡುಗಿನ ನೋಡಿ ಹೊಡಿತೈತಿ ಡಾರಿ.
ಇದಕ್ಕ ಹಾಕಿ ಬೆಳೆಸಿನ ಮುಸರಿ, ಹುಡುಗಿನ ನೋಡಿ ಹೊಡಿತೈತಿ ಡಾರಿ.
ಇದಕ್ಕ ಹಾಕಿ ಮೆಸಿನ ಮುಸರಿ, ಹುಡುಗಿನ ನೋಡಿ ಹೊಡಿತೈತಿ ಡಾರಿ.
ಇದಕ್ಕ ಹಾಕಿ ಬೆಳೆಸಿನ ಮುಸರಿ, ಹುಡುಗ್ಯಾರನ್ನ ನೋಡಿ ಹೊಡಿತೈತಿ ಡಾರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಹೆಣ ಮಾರಿ.
ಓಹೋ ಹೋಗ್ಯಾರ ಒದರಿ. ಹೌದು.
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವಾಡ ಮಾರಿ.
ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ. ನೀ ಬರಬ್ಯಾಡ ನೀ ಬರಬ್ಯಾಡ ಕಾಲು ಕೆದರಿ, ನೀ ಹೋಗಾಡ ಮಾರಿ. ನಿನಗ ಅಂಜೋದಿಲ್ಲ ನಾರಿ, ನೀ ಹೋಗ ಹೆಣ್ಣ ಮಾರಿ.
ಆ ಕೌಜಲಗಿ ಈ ಹೋರಿ ಪಕ್ಕ ಏ ಪಕ್ಕ ಜವಾರಿ.
ಏ ಕೌಜಲಗಿ ಸಣ್ಣ ಹೋರಿ ಪಕ್ಕ ಜವಾರಿ.
ಹೇಳಿ ಕೇಳಿ ಮಾಡ್ತೀವೋ ನಿಮ್ಮನ ಪರಾರಿ.
ಏ ಹೇಳಿ ಕೇಳಿ ಮಾಡತೀವ ನಿಮ್ಮನ್ನ ಪರಾರಿ.
ಇದಕ್ಕ ಹಾಕಿ ಮೆಸಿನ ಮುಸರಿ, ಹೊಡಗಿನ ನೋಡಿ ಹೊಡಿತೈತಿ ಡಾರಿ.
ಇದಕ್ಕ ಹಾಕಿ ಬೆಳೆಸಿನ ಮುಸರಿ, ನಿಮ್ಮನ ಹುಡುಗಿಯರ ಮಾಡ್ತಾರಿ ಡಾರಿ.
ಇದಕ್ಕ ಹಾಕಿ ಮೆಸಿನ ಮುಸರಿ, ಹುಡುಗಿನ ನೋಡಿ ಹೊಡ್ತೈತಿ ಡಾರಿ.
ಇದಕ್ಕ ಹಾಕಿ ಬೆಳೆಸಿನ ಮುಸರಿ, ಹುಡುಗಿಯರ ನೋಡಿ ಹೊರ್ತೈತಿ ಡಾರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಹೆಣ್ಣ ಮಾರಿ.
ಸರಿ ಹರೇ
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಆಡ ಮಾರಿ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ನಾ ಕೌಜಲಗಿ ಸಣ್ಣ ಹೋರಿ, ನಗ ಅಂಜೋದೆಲ್ಲ ನಾರಿ. ನೀ ಯಾವಾಗ ನೀ ಯಾವಾಗ ಮಾರಿ, ನಿನಗ ಅಂಜೋದಲ್ಲ ನಾರಿ, ನಿನಗ ಅಂಜೋದಲ್ಲ ನಾರಿ, ನೀ ಯಾವಾಗಾಡ ಮಾರಿ.
ಆ ಹೆಣ್ಣ ಹೆಚ್ಚ ಐತ್ಯಂತ ಬಂದಾಳ ಈ ಪೋರಿ.
ಹೆಣ್ಣ ಹೆಚ್ಚ ಐತ್ಯಂತ ಬಂದಾಳ ಈ ನಾರಿ.
ಆ ಹೆಣ್ಣ ಹೆಚ್ಚ ಐತ್ಯಂತ ಬಂದಾಳ ಕಾಲ ಕೆದರಿ.
ಏ ಹೆಣ್ಣ ಹೆಚ್ಚ ಐತ್ಯಂತ ಬಂದಾಳ ಕಾಲ ಕೆದರಿ.
ನನಗ ಅಂದಿ ಹೊಸಲ ನಾರಿ, ಎಲ್ಲಿ ಹೋಗ್ಯಾವ ನಿಮ್ಮ ಸೀರಿ.
ನೀನು ಅಂದೆ ಹೊಸಲ ಹೋರಿ, ಎಲ್ಲಿ ಹೋಗ್ಯಾವ ನಿಮ್ಮ ಸೀರಿ.
ನನಗ ಅಂದಿ ಹೊಸಲ ನಾರಿ, ಎಲ್ಲಿ ಅದಾವ ನಿನ್ನ ಸೀರಿ.
ನಿನಗ ಅಂದೆ ಹೊಸಲ ಹೋರಿ, ಇಂದು ಎಲ್ಲಿ ಹೋಗ್ಯದ ಸೀರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಹೆಣ ಮಾರಿ.
ಸರಿ
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಮಾರಿ.
ನಾ ಕೌದಲಿಗೆ ಸಣ್ಣ ಹೋರಿ, ಹುಡುಗಿನ ನೋಡಿ ಹೊಡೆದ ಡಾರಿ. ನಾ ಕೌದಲಿಗೆ ಸಣ್ಣ ಹೋರಿ, ಹುಡುಗ್ಯರ ಓಡಿ ಹೊಡೆದ ಡಾರಿ. ನೀ ಯಾವಾಗ ನೀ ಯಾವಾಗ ಆಡ ಮಾರಿ, ನಿನಗ ಅಂಜೋದಲ್ಲ ನಾರಿ, ನಿನಗ ಅಂಜೋದೆಲ್ಲ ಪೋರಿ, ನೀ ಯಾವಾಗ ಆಡ ಮಾರಿ.
ಆ ಹೆಣ್ಣ ಹೆಚ್ಚ ಐತ್ಯಂತ ಬಂದಾಳ ಕಾಲ ಕೆದರಿ.
ಏ ಎಣ್ಣ ಹೆತ್ತ ಐತ್ಯಂತ ಬಂದಾಳ ಕಾಲ ಕೆದರಿ.
ಹುಡಗನ ಕೈಯಾಗ ಆಗತಿವ ಪಾರಿ.
ಈ ಮಾವನ ಕೈಯಾಗ ಆಗತಿವಪ್ಪಾರಿ.
ನನಗ ಅಂದಿ ಹೊಸಲ ನಾರಿ, ಒಟ್ಟಗೊಂಡ ಬಾ ಮೊದಲ ಸೀರಿ.
ನನಗ ಅಂದೆ ಒಳಸಲ ಪೋರಿ, ಉಟ್ಟುಕೊಂಡ ಬಾ ನೀನು ಸೀರಿ.
ಹುಡಗ ಅಂದಿ ಹೊಸಲ ನಾರಿ, ಎಲ್ಲಿ ಐತಿ ನಿನ್ನ ಸೀರಿ?
ಹುಡುಗ ಅಂದೆ ಹೊಸಲ ನಾರಿ, ನಿಂದು ಎಲ್ಲಿ ಹೋತ ಸೀರಿ?
ಎಷ್ಟೋ ಮಂದಿಯ ಎಷ್ಟೋ ಮಂದಿ ಹೋಗ್ಯಾರೋ ಒದರಿ, ಹೋಗ ನೀ ಯಾವ ಪೂಡಾರಿ.
ಹೋ ಹೌದು.
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಕುರಿ ಮಾರಿ.
ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ. ನಾ ಕೌಜಲಗಿ ಬೀಜದ ಹೋರಿ, ನಿನಗ ಅಂಜೋದಿಲ್ಲ ನಾರಿ. ನೀ ಯಾವಾಗ ನೀ ಯಾವಾಗ ಪೋಡಾರಿ, ನಾ ದೈತಿ ಬೀಜದ ಓರಿ. ನೀ ಯಾವಾಗ ಹೊತ್ತ ನಾರಿ, ನಾ ಕೌಜಲಗಿ ಸಣ್ಣ ಹೋರಿ.
ಆ ಹೆಣ್ಣಿನಿಂದ ಹೆಣ್ಣವಂದ ಹುಟ್ಟಿಸಿ ತೋರ್ಸರಿ.
ಹೆಣ್ಣಿನಿಂದ ಹೆಣ್ಣು ಹೊಂದ ಹುಟ್ಟಿಸಿ ತೋರ್ಸರಿ.
ಏ ಗಂಡಿಲ್ಲದ ಯಾರದಾರ ಹೇಳ ನಿಮ್ಮ ನಾರಿ.
ಗಂಡಿಲ್ಲದ ಯಾರದರ ಹೇಳ ನಿಮ್ಮ ನಾರಿ.
ದೋತರ ಕಟ್ಟಚ್ಚಿ ಆಗಬಾರ್ದ ಸೀರಿ, ಅಂದರ ತಿಳಿತದ ಪಾವರರಿ.
ದೋತರ್ಗ ಸಿರಿ ಟಚ್ಚಾಗ ಬರ್ದರಿ, ಅಂದರ ತಿಳಿತದ ನಿಮ್ಮ ನೀರಿ.
ಎಷ್ಟೋ ಮಂದಿಯ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವಾಡ ಮಾರಿ.
ಹೊಡ್ಯಾ ರೇ
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವಾಡ ಮಾರಿ.
ನಾ ಕೌಜಲಗಿ ಸಣ್ಣ ಹೋರಿ, ನೀಗಂಜೋದಿಲ್ಲ ನಾರಿ. ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ. ಎಷ್ಟು ಮಂದಿ ಹೋಗ್ಯಾರ ಹೋದರಿ, ನೀ ಯಾವ ಬ್ಯಾಡ ಮಾರಿ. ಎಷ್ಟು ಮಂದಿ ಹೋಗ್ಯಾರ ಹೋದರಿ, ನೀ ಯಾವ ಬ್ಯಾಡ ಮಾರಿ.
ಏ ಹೆಣ್ಣಿನಿಂದ ಹೆಣ್ಣೊಂದ ಹುಟ್ಟಿಸಿ ತೋರ್ಸರಿ.
ಏ ಹೆಣ್ಣಿನಿಂದ ಹೆಣ್ಣೊಂದ ಹುಟ್ಟಿಸಿ ತೋರ್ಸರಿ.
ಆ ಗಂಡಿಲ್ಲದ ನಿಮ್ಮ ನಾರಿ ಯಾರದಾರರಿ?
ಗಂಡಿಲ್ಲದ ನಿಮ್ಮ ನಾರಿ ಯಾರದಾರರಿ?
ದೋತರ ಕಟಚ್ಚಿ ಆಗಬಾರ್ದ ಸೀರಿ ತಿಳಿತದ ನಿಮ್ಮ ಪವರರಿ.
ದೋತರ್ಕ ಟಚ್ಚಿ ಆಗಬಾರ್ದ ಸೀರಿ ತಿಳಿತದ ನಿಮ್ಮ ಪಾವರರಿ.
ದೋತರ ಕಟಚ್ಚಿ ಆಗಬಾರ್ದ ಸೀರಿ ಅಂದರ ತಿಳಿತದ ನೀರರಿ.
ಹೌದಾ? ದೋತರ್ಕ ಟಚ್ಚಿ ಆಗಬಾರ್ದ ಸೀರಿ ಅಂದರ ತಿಳಿತದ ಪಾವರರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವಾಡ ಮಾರಿ.
ಒದರಿ ಮಾರಿ.
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಹೆನ ಮಾರಿ.
ನಾ ಕೌದಲಿಗೆ ಸಣ್ಣ ಹೋರಿ ನಿಮಗ ಅಂಜೋದಿಲ್ಲ ನಾರಿ. ನಾ ಕೌದಲಿಗೆ ಸಣ್ಣ ಹೋರಿ ನಿಮಗ ಅಂಜೋದಿಲ್ಲ ನಾರಿ. ಎಷ್ಟೋ ಹೋಗ್ಯಾವ ಒದರಿ ನೀ ಹೋಗಾಡ ಮಾರಿ. ಹಿಂಗ ಎಷ್ಟೋ ಹೋಗ್ಯಾವ ಒದರಿ ನೀ ಹೋಗಾಡ ಮಾರಿ.
ಅದಕ್ಕ
ಹಾ
ಆತ್ಮೀಯ ಸಭಾ ಬಂಧು ಬಾಂಧವರಲ್ಲಿ ಸಹ ವಿನಯದ ಪ್ರಾರ್ಥನೆಯನ್ನು ಸಲ್ಲಿಸಿ,
ಹಾ ಹಾ ಸಲ್ಲಿಸಿ.
ಅದಕ್ಕೆ ನಮ್ಮ ಸರಜೋಡಿ ಹಾಡ್ತಕ್ಕಂಥ ಕಲಾವಂತರು,
ಹಾ ಹಾ ಏನ್ ಮಾಡಿ ಹೋಗ್ಯಾರು?
ಅನುಭವಿಗಳು, ಜ್ಞಾನಿಗಳು, ತಿಳಿದವರು
ಹಾ ಹಾ ದೊಡ್ಡ ಶಾಣ್ಯಾರ.
ಕೆಲವೊಂದು ವಿಷಯಗಳನ್ನ ಚರ್ಚೆ ಮಾಡಿ ಹೆಣ್ಣು ಅನ್ನತಕ್ಕಂಥದ್ದು ಈ ಭೂಮಿ ತಲೆ ಮೇಲೆ ಹೆಚ್ಚೈತಿ,
ಹಾ ಹಾ ಎದಕ್ಕೆ ಹೆಚ್ಚೈತಿ?
ಗಂಡ ಅನ್ನತಕ್ಕಂಥದ್ದು ಕಡಿಮೆ ಐತಿ ಅನ್ನತಕ್ಕಂಥ ಮಾತನ್ನ ಹೇಳಿ
ಹಾ ಹಾ ಹೋಗ್ಯಾರ ಸುಣದಳಿ ಮುದುಕ್ಯಾರ.
ಬಾಳೆ ಕೊಟ್ಟು ಹೋಗ್ಯಾರು.
ಹೌದು.
ಹೌದಲ್ಲ?
ಹಾ
ಅದಕ್ಕೆ ಪ್ರಾಸನ್ಯಾಗ ಒಂದು ಮಾತು ಹೇಳ್ತಾರ ಅವ್ರು.
ಏನ್ ಹೇಳ್ಯಾರು?
ಹೌದಲ್ಲ?
ಹಾ
ಆ ತಿನ್ನಾಕ ರುಚಿ ಬೇಕು ಕಬ್ಬ, ಸುಣದೋಳಿ ಹುಡುಗ್ಯಾರ ನೋಡಿ ಕೌಜಲಗಿ ಹುಡುಗ ಹಾರಸ್ತಾನ ಹುಬ್ಬ.
ಹೌದು ಹೌದು.
ಏನ ಹೊತ್ತೇರು ಗುಡ್ತೆ ಮಾಡ್ತೀವಿ ಇವನು ಮಬ್ಬ ಅಂತ.
ಹಾ ಹಾ ಚಲೋ ಮಾಡ್ಯಾರಲ್ಲ ಮುದುಕ್ಯಾರ.
ಇದ ಪ್ರಾಸ್ನ್ಯಾಗ ನಾ ಒಂದು ಮಾತ ಮಾತಾಡ್ನಿ ಅಂದ್ರ ನಿಂದ ಬ್ಯಾರೆ ಆಕೈತಿ ನೋಡ್ ಮತ್ತ.
ಹಾ ಹಾ ಕೊಳಿ ಸೋರ್ತೈತಿ ಅಕ್ಕಿದ.
ಏನ ಅದಕ್ಕ ಇದ ಪ್ರಾಸ್ದಾಗ ಮತ್ ಬ್ಯಾರೆ ಪ್ರಾಸ್ ಅದೇ ಅಲ್ಲ ಮತ್ತ.
ಹಾ ಹಾ ಹೌದು ಹೌದು.
ಹಂಗ ಮಾಡಕ್ ಹೋಗ್ಬಾಡು.
ಹಾ ಏನ್ ಹೇಳ್ಯಾರು?
ಇನ್ನೊಂದು ಮಾತು ಹೇಳ್ಯಾರ ಅವ್ರ, ಈ ತೆಳಗ್ ಕೂತ ಮಾತಾಡ್ತಾಳ ಗದಿಗೆವ, ಗದಿಗೆ ನಿನ್ನ ಒಂದು ಗೂದ್ನಿ ಅಂದ್ರ ಗೂದಿ ಹಾಯ್ತೈತಿ ಮತ್ ನಿಂದ.
ಹಾ ಹಾ ಓ ಹಡ ಹಡ ಹೌದಾ?
ಏನ ಎಲ್ಲಾರು ಬ್ಯಾರೆ,
ಈ ಕೌಜಲಗಿ ಮಾವ ಬೇರೆ.
ಈ ಕೌಜಲಗಿ ಮಾವ ಬ್ಯಾರೆ.
ಹೌದು.
ಏನ ಈಕಿ ಕುಡುಕ ಹಡಕ ಹೆಣ್ಣಾಯಿ ಗಂಡನಾಯಿ ಏನ ಇಂತಾದ್ ಮಾತಾಡತ್ತಾಳ ಈಕೆ.
ಹಾ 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 ಹೌದ್. ಹಾ ಹಾ ಅವ್ರ ಧರ್ಮ ಅದೈತಿ ಬಟ್ಟಿಂದ್ರ.
ಹೌದಲ್ಲ?
ಹೌದು.
ಅದಕ್ಕ ಏನ್ ಹೇಳ್ತಾ ಗೊತ್ತ ಈಕೆ?
ಹಾ ಏನ್ ಹೇಳ?
ಈಕೆ ಮೂರು ಗಂಟೆಕಂದ್ರು ನನ್ನ ಏನೋ ಮಾಡ್ತಾಳಂತ ದೋತ್ರ ಗಂಟ.
ಓ ಹಾ ಹಾ ಇವ್ರ ಅವಾಗ ಆಗಿಲ್ಲ, ಇವ್ರ ಅವಾಗ.
ಒಟ್ಟ ಹೇಳ್ತೀನಿ ಕೇಳ, ಸುಣದೋಳಿ ಹುಡುಗಿಗೆ ಏನಾರ ಕೌಜಲಗಿ ಹುಡುಗ ಒಳಗಾದ್ರ ಮತ್ ಹರಿಯಾಗ ನಿನ್ನ ಮನಿ ಈಗ ಬರ್ತೀನಿ ಮತ್ತ ನಿನ್ನ ಹಿಂಗ ಮಾಡ್ತಂದ ಅಲ್ಲಿ ಕೂತ ಹೊಡೆದಬ್ಬಕ್ಕೆ ಏನ ಈಕ ಏನಂತ ಆ ಹೆಣ್ಣು ಮಗಳ ಸತ್ತಾಗ ಹೆಣ ಚಂದ ಮಾಡ್ತಾಳಂತ.
ಹಡ ಹಡ ಆಕಿನ ಗುಂಡ ಹಾಕ್ ಗುಂಡ. ಹೌದು ಹುಲಿಯ. ಹಾ ಹಾ ಹೌದ್. ಹಾ ಹಾ ಹೌದು.
ಏನ ಗಂಡು ಮಕ್ಕಳೇ ನನಗೆ ಬಾರ್ ಎಲ್ಲೈತಿ ನಡ್ರಿ ಹುಡುಕ್ಯಾಡ್ನು ಅಂತಾರಂತ.
ಹಾ ಹಾ ಹೌದ್.
ಏನ ಅದ ಬಾರ್ ತಗೊಂಡ್ ನೀನು ಒಳಗ ಮಾಡಿಬಿಡು ಮಗ.
ಈಕ ಮಸ್ತರ್ ಎದಕ್ ಹೇಳ್ತಾಳ ಗೊತ್ತೈತೇನ?
ಹೌದಲ್ಲ?
ಹಾ
ಒಂದ್ ಮಾತು ಹೇಳಿ ಅಲ್ಲೇ ಅಲ್ಲೇ ತನ್ನ ಬಾಯಿಲೇನ ಬತ್ತದ, ನನಗ ಒಂದ್ ತೊಲಿ ಬಂಗಾರ ಕೊಡ್ತಿದ್ದೆ ಅಲ್ಲೋ ನಮ್ಮಪ್ಪ ಆ, ಅಂದ ಅಂದಳಿಕೆ.
ಹೌದ್. ಹೌದು. ಅರ್ಧ ಪಾಲ ಕೊಡ್ತಿದ್ಯಲ್ಲೋ ನಮ್ಮ ಅರ್ಧಪ್ಪ, ಮತ್ತ ಅಪ್ಪನ ಬಿಡಲಿಕ್ಕೆ.
ಏನ ಇವ್ ಹೆಣ್ಗಳು ನೋಡ್ಲಿ, ಹಿಂಗ ಹಿಂಗ ಆಸೆ ಜಾತಿ ಇವ.
ಹಾ ಹಡ ಹಡ ಹಸಿಮುಕ್ಕ.
ಏನಾರ ಲಾಭ ಇತ್ತಂದ್ರ ಅಟ್ಟ ಬಬ್ಬಾಟ್ ಮಾಡಿ ಹಿಂಗ ಹೊಕ್ಕೋತ ಹೊಕ್ಕೋತ ದಾಬ್ ಲಾಭ ಮುಂಗೈಗೆ ಏನ್ ಹೆಚ್ಚ.
ಹೌದು.
ಏನ ಆ ಬಂಗಾರ ಕೊಡುದಿಲ್ಲ ಏನು ಕೊಡುದಿಲ್ಲ ಅಂದ ಸಂಧ್ಯಾಗ ಆಸೆ ಓಡಿ ಹೋಗಿ ಬಿಡ್ದ.
ಹಾ ಹಾ ಹೌದು.
ಹೌದಲ್ಲ?
ಹೌದ್.
ಹಂಗಲ್ಲ, ನಿನ್ನ ಹೆಣ್ಣ ಅಟ್ಟ ಪಾವರಿಂದ ಆಗಿತ್ತಂದ್ರ, ನಿನ್ನ ತೇಕಟ್ಟ ತಾಕತ್ತಿತ್ತಂದ್ರ ಏನ ಆ ಸತ್ತಾಗ ಅಪ್ಪಗ ಬೆಂಕಿ ಗಂಡ ಮಕ್ಕಳು ಯಾಕೆ ಹಚ್ತಾರು, ಹೆಣ್ಣು ಮಕ್ಳು ಯಾಕೆ ಹಚ್ಚಂಗಿಲ್ಲ?
ಹಾ ಹಡ ಹಡ. ಹೌದಾ? ಹಾ ಹೌದ್ ಹೌದು ಹುಲಿಯ.
ಹ್ಮ್ ಹ್ಮ್ ಟಿಸಿಗ್ಯಾವ
ಗುಂಡ್ ಹಾಕ ಗುಂಡ್ ಹಾಕ್ ಗುಂಡ ಗುಂಡ್ ಹಾಕ್ ಗಂಡಾರ ಹಿಡಿತಾಳ.
ನಿನ್ ನಿನ್ ಡಿಶ್ ಮಾಡ್ಲಿ. ಹೌದಲ್ಲ?
ಹೌದು.
ಅದಕ್ಕೆ ಹೇಳ್ತಾಳಕ್ಕೆ, ಏ ಹೆಣ್ಣು ಭಾಳ ಹೆಚ್ಚು, ಎದಕ್ಕೆ ಹೆಚ್ಚ, ಅಲ್ಲೇ ರೊಟ್ಟಿ ಮಾಡಾಕ ಹೆಚ್ಚ ನೀ.
ಹಾ ಹೌದ್. ಇದೇ ಹುಗ್ಗಿ ತಿಂದ ಅದಕ್ಕೆ ಹೆಚ್ಚು ಹಸಿಮುಖ ಜಾತಿ.
ಹೌದಲ್ಲ? ಅದಕ್ಕ ಹೇಳ್ತಾಳಿಕೆ ಏನ್ ಹೇಳ್ತಾ ಗೊತ್ತೇನ?
ಹಾ ಏನ್ ಹೇಳಾರು? ಹಾ
ಆ ಹೆಣ್ಣು ಮಕ್ಕಳು ಅಂತಕ್ಕಂಥವ್ರು ಭಾಳ ಮಂದಿ ಅದಾರು.
ಹೌದು.
ಹೌದಲ್ಲ?
ಹಾ
ಒಬ್ಬ ಗಂಡಿನ ಜನ್ಮಕ್ಕ ಹದಿನಾರು ಮಂದಿ ತಾಯಿಗಳದಾರಂತ.
ಹೌದ್. ತಾಯಿಗಳ.
ಏನ ಹದಿನಾರು ಮಂದಿ ತಾಯಿಗಳದಾರಂತ.
ಹಾ ಹೌದು.
ಆ ಹದಿನಾರು ಇನ್ ಹೆಣ್ಣಿನ ಜನ್ಮಕ್ಕ ಎಷ್ಟು ಮಂದಿ ತಾಯಿಗಳದಾರ ಅಂತಕ್ಕಂಥ ಮಾತನ್ನ ಕೇಳ್ಯಾರ.
ಹೌದ್. ಕೇಳಾರು.
ಹೌದಲ್ಲ?
ಹಾ
ಅದು ಪುರಾಣದಾಗಿನ ವಿಷಯ ಒಟ್ಟಾಟಿಗೆ ಇರ್ಲಿ ಅದ.
ಇರ್ಲ.
ಏನ ಇನ್ನೊಂದು ಮಾತು ಹೇಳ್ಯಾರ ಅವ್ರ.
ಹೌದು. ಹಾ ಹೌದ್.
ಏನ ಹೆಣ್ಣಿನ ಜನ್ಮಕ್ಕೆ ಎಷ್ಟು ಮಂದಿ ತಾಯಿಗಳದಾರ ಅಂತಕ್ಕಂಥ ಮಾತನ್ನ ತಂದಿಗಳ ಕೇಳ್ಯಾರು.
ಹಾ ಹೌದ್. ಹಾ
ಹೇಳಿ ಮಾತ್ ಹೊಳೆ ಹಿಂತಿತ್ತವ್ರ ತಂದೆ ಅದಾರ ಅಂತ ಅವರ ಹೇಳಿರ.
ಅವ್ರ ಹೇಳಾರ.
ಮತ್ ಇದೇನಾತು?
ಈ ಕುರ್ಸಾಲ್ ಬ್ಯಾಡತ್ತ ನೋಡ.
ಹೌದಲ್ಲ?
ಹೌದು.
ಆ ಸೋನಿಂಗ ಅವನ ಆಟ ಬೇಡ ಬೇಡದ ಹೇಳಾಕನ ಇಲ್ಲಿ ಮಾವನ್ ಕರಿಸ್ಯಾರ ನನ್ನ.
ಹಡ ಹಡ. ಹೌದು.
ನಾ ಹೇಳ್ತನ, ಇನ್ನು ನೀ ಹೇಳಿದ್ ಬಿಡ್ತು ನಂದು ಬ್ಯಾರೆ ಮಾತ.
ಹೌದ್. ಹಾ ಪುಳ್ಯಾಕ್ ಮೇಯ್ಸಾರ ನಿನಗೆ ಜಾರ್ಸ್.
ಏನ ನೀ ಹದಿನಾರು ಮಂದಿ ತಾಯಿಗಳು ಅದಾರಂದಿ, ಐದು ಮಂದಿ ತಾಯಿಗಳು ಅದಾರಂದಿ, ಇಪ್ಪತ್ತು ಮಂದಿ ಇರ್ಲಿ ಅವ್ರ.
ಹಾ ಹೌದ. ಹೌದ್
ಆ ಅಟ್ಟರಿಗೂ ತಾಯಿಗಳಿಗೆ ಗಂಡ, ನಿನ್ನ ಗಂಡ ಗದಿಗಿ ಗಂಡ.
ಹೌದ್. ಗುಂಡ್ ಹಾಕವ. ಹೌದು. ಕಾಸ ಮಣಿ ಮಾವನಿ ಅವ್ರಿಗೆ.
ಹಾ ಗಂಡ ಇದ್ದಾಗ ನೀ ತಾಯಿ ಆದ್ಯೋ ಏನ್?
ಹೌದ್. ಹಾ
ಅದಕ್ಕಿಂತ ಮೊದಲ
ಓಹೋ
ತವ್ರ ಮನ್ಯಾಗ ತಾಯಿ ಆಗ್ಬೇಕಾಗಿತ್ತು.
ಅಲ್ಲೇ ಹಾಕಳು.
ಅ ತಾಯಿ, ಅಮ್ಮ ಜಗಮಾಯಿ, ಸುಣದೋಳಿ ಮಾಯಿ.
ಓಹೋ ಓಹೋ ಸುಣ್ಣದಳಿ ಮಾಯಿ.
ಹೌದಾ?
ಹೌದೌದು ಇಲ್ಲ.
ಮಾಯಿ ಅಲ್ಲಿಕ್ಕೆ ಈಕಿ ಈಕಿ ಬ್ಯಾರೆ, ಈಕಿ ಹೆಣ್ಣ ಈಕಿ.
ಹಾ ಎಲ್ಲ ಹೌದು ಹುಲಿಯ.
ಹೌದಲ್ಲ? ಕಾಯ್ ಕುಯ್ ಕಾಯ್ ಕುಯ್ ಆಡ್ಸತ್ತಾಳ.
ಹೌದ್.
ಹೌದಲ್ಲ?
ಹಾ ಹೌದು.
ಅದಕ್ಕೆ ಹಿಂಗೈತಿ ಮಾತ. ನೀವೊಂದು ನೂರು ಮಂದಿ ತಾಯಿರ ಹೇಳು ಶಾಸ್ತ್ರ ತಿನ್ನೋದು ಬದ್ನಿಕಾಯಿ ನಾನು ಮುಂದೆ ಮಾಡಬೇಡ.
ಹೌದ್. ಹಾ ಹಾ ಏನ್ ಹೇಳಾರು?
ಹೇಳಿರೋ ಒಂದ್ ಮಾತು ಹೇಳಿರ ಅವ್ರ. ಆ ಗಣೇಶ ಸ್ತೋತ್ರ ಮಾಡಿದ ಕಾಲಕ್ಕೆ ಏನ್ ಹೇಳಿ ಗೊತ್ತನ?
ಹಾ.
ಏ ಬ್ರಹ್ಮ ತ್ರಾಸ್ ಮಾಡ್ಕೊಂಡಾನು, ಈಶ್ವರ ಮಗನ್ ಹಡ್ದಾನು.
ಹೌದು.
ಆ ಇದ್ರಾಗ ಅಪ್ಪ್ಯಾರ ಒಬ್ಬ ಡೊಗ್ಗಿ ನಿಲ್ಲುದು, ಒಬ್ಬ ನೀರ್ ಹಣಸುದು ಅಂದ್ರ ನಾವ ಒಬ್ರು ಡೊಗ್ಗಿ ನಿಂತೀವಿ, ಒಬ್ಬ ನೀರ್ ಹಣಸಾತೀವ.
ಹಾ ಹಾ ಇಕ್ಕಿ ಹೊಳಿ ಬಿಡ. ಹಾ
ನೀವು ಹದಿನಾರು ಮಂದಿ ಯಾರ್ಯಾರು ಏನೇನು ಮಾಡ್ರಿ ನನಗೆ ಹೇಳ್ರಿ.
ಹಡ ಹಡ ಬಾಬಾ ಬಕ್ಕಿ ಹುಳಕ್ ಹೇಳ್ಬೇಕು ಮತ್ತ.
ನಾ ನಾವ್ ಇಬ್ರ ಅದೀವ.
ಹಾ
ಹಾ, ಒಬ್ಬ ಡೊಗ್ಗಿ ನಿಂತಾನ, ಒಬ್ಬ ನೀರ್ ಹಣಸ್ಯಾನ.
ಹೌದು.
ನೀವು ಹದಿನಾರು ಮಂದಿ ಒಬ್ಬರಿಗೇನ ಯಾವ್ಯಾಕೆ ಡೊಗ್ಗಿ ನಿಂತ್ರಿ, ಯಾವ್ಯಾಕೆ ನೀರ್ ಹಣಸಿರಿ, ಯಾವ್ಯಾಕೆ ಮುಕುಳಿ ತಕ್ಕಿರಿ, ಯಾವ್ಯಾಕೆ ನನ್ನ ಸೇವಾ ಮಾಡಿರಿ, ಯಾವ ಗಾಸ್ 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 ಆ ಗಾಸ್ ಗಾಸ್.
ಹೌದು ಹೌದು ಪುಟ್ಯ. ಹೌದು.
ಅಯ್ಯ
ನಿನಕ
ನೋಡ ಯಪ್ಪ, ಒಂದ್ ಮಾತ್ ನೋಡ, ಈಕಿ ಅವ್ವ ದೊಡ್ಡಕತ್ತ ನಮ್ಮನ್ನ ಗಾಸ್ ಗಾಸ್ ತಿಕ್ಕ ಅಂತ
ಹೌದು ಇಲ್ಲ. ಹಾ ದೊಡ್ಡ ಕೆತ್ತ. ಹಾ
ಅಲ್ಲ.
ತಿಕ್ಕದವ್ರ ಆಯ್ತು ತಿಕ್ಕೋಳ ನಿನ್ನ ಸೇವಾ.
ನಿಮ್ಮವ್ವ ಅಲ್ಲ, ಅವ್ರವ್ವ, ಅವ್ರವ್ವ ನಾವು ಸೇವಾ ಮಾಡ್ಬೇಕು ನಂದ.
ಹೌದ್ ಅವ್ರಲ್ಲ ನವ್ವ ಗದ್ದಿಗೆವ ಗದ್ದಿಗೆವ.
ಅಟ್ ಪಾವರ್ ಐತ್ ದೋತ್ರ ಗಂಟ.
ಏ ಗಚ್ಚ ಐತ್ಲಪ್ಪ ನಿಂದ ಬಾಳೆಪಟ್ಟಿ ಚಂದ ದೋತ್ರ.
ಏನ ಯಾಕಂದ್ರ ಪುರಾಣದಾಗ ಬರ್ದಿಟ್ಟಾರ ಜ್ಞಾನಿಗಳು, ಹೆಣ್ಣಿನ ಜನ್ಮ ಹುಟ್ಟಿದ ಬಂದ ಮೇಲೆ ಒಂದು ನೂರು ಮಂದಿ ಹೆಣ್ಣು ಮಕ್ಕಳು ಹಡಿದ್ರು ಹೆಣ್ಣು ಮಕ್ಕಳಿಗೆ ಮುಕ್ತಿ ಆಗಂಗಿಲ್ಲ ಅಂತಕ್ಕಂಥ ಮಾತನ್ನ ಬರ್ದಿಟ್ಟಾರ.
ಹಾ ಹೌದು, ಏನ್ ಬರ್ದಾರು? ಹೌದು. ಹಾ ಹಾ ಬರ್ದಾರ್ರಿಪ್ಪ.
ಒಂದ ಒಂದ್ ಗಂಡ ಮಗನ ಹಡದ್ರ ಹೆಣ್ಣು ಮಕ್ಕಳ ಜೀವನಕ್ಕೆ ಮುಕ್ತಿ ಐತೆ ಅಂತಕ್ಕಂಥ ಮಾತನ್ನ ಬರ್ದಿಟ್ಟಾರ.
ಹೌದ್ ಹೌದ್ ಹೌದು ಇಲ್ಲ. ಹೌದ್
ಏನ ಇವು ಹೆಣ್ಮಕ್ಳ ತಮಗ್ ಏನಾರ ಲಾಭ ಇತ್ತಂದ್ರ ಅಟ್ಟ ಕೆಲಸ ಮಾಡ್ತಿರ್ತಾವ.
ಸ್ವಾರ್ಥಕ್ಕೆ ಬರ್ದಾಡ್ತಾವು.
ಏನ ಇಲ್ದ್ರ ಒಟ್ಟ ಮಾಡಂಗಿಲ್ಲವ.
ಹೌದು. ಹಾ
ಗಂಡ ಅಂತಕ್ಕಂಥದ್ ಹೆಚ್ಚೈತ್ಯಾ, ಹೆಂಗ ಹೆಚ್ಚೈತೆ ಅಂತಕ್ಕಂಥದ್ ಎರಡ್ ನುಡಿ ಹಾಡ್ತನ, ಮತ್ತ ಲಡ್ ಕೈಯಾಗ ಹಿಡಿತನ.
ಹೆಚ್ಚದಾದ. ಹೌದು. ಬಿಡ್ಬೇಡಪ್ಪ.
ಹೌದಲ್ಲ?
ಹಾ ತೋಯ್ಲೆ ಸುಂದರ ಮುದುಕ್ಯಾರ ಬಿಟ್ಯಾ.
ಆದಿಗಿ ಮೊದಲಿಗಿ ಕಲ್ಪೇಶದ ನರಿ,
ಆದಿಗೆ ಮೊದಲಿಗೆ ಕಲ್ಪೇಶದ ನರಿ,
ಸೂರ್ಯನು ಚಂದ್ರನು ಇದ್ದಿರಕಿಲ್ಲರಿ,
ಸೂರ್ಯನು ಚಂದ್ರನು ಮೊದಲಿಗೆ ಇಲ್ಲ ರೀ.
ನಿಮ್ಮ ಹೆಂಗಸೂರ ಅಲ್ಲಿಲ್ಲರಿ, ಇದ್ದರ ಹಾಡಿ ಹೇಳ ನಾರಿ.
ನಿಮ್ಮ ಹೆಂಗಸೂರಲ್ಲಿ ಇಲ್ಲ ರೀ, ಇದ್ದಾರ ಹಾಡಿ ಹೇಳ ನಾರಿ.
ನಿಮ್ಮ ಹೆಂಗಸೂರ ಇಲ್ಲಾರಿ, ಇದ್ದರ ಹಾಡಿ ಹೇಳ ನಾರಿ.
ನಿಮ್ಮ ಹೆಂಗಸೂರ ಇಲ್ಲ ರೀ, ಇದ್ದಾರ ಹಾಡಿ ಹೇಳ ನಾರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವಾಡ ಮಾರಿ.
ಓ ಒದರಿ ಮಾರಿ.
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಹೆಣ ಮಾರಿ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ. ಎಷ್ಟು ಮಂದಿ ಹೋಗ್ಯಾವ ಒದರಿ, ನೀ ಅವುಗಾಡ ಮಾರಿ. ಎಷ್ಟು ಮಂದಿ ಹೋಗ್ಯಾವ ಒದರಿ, ನೀ ಅವುಗಾಡ ಮಾರಿ.
ಆದಿಗಿ ಮೊದಲಿಗಿ ಕಲ್ಪೇಶ ಇದ್ದ ನರಿ.
ಏ ಆದಿಗೆ ಮೊದಲಿಗೆ ಕಲ್ಪೇಶ ಇದ್ದಾನರಿ.
ಸೂರ್ಯನು ಚಂದ್ರನು ಇದ್ದಿರ್ಕಿಲ್ಲರಿ.
ಸೂರ್ಯನೋ ಚಂದ್ರನೋ ಇದ್ದಿರಕ್ಕಿಲ್ಲ ರೀ.
ನಿಮ್ಮ ಹೆಂಗಸುರ ಇಲ್ಲ ನಾರಿ, ಇದ್ದರ ಹಾಡಿ ಹೇಳ ಪೋರಿ.
ನಿಮ್ಮ ಹೆಂಗಸೂರ ಇಲ್ಲ ನಾರಿ, ಇದ್ದರಾಡಿ ಹೇಳ ಪೋರಿ.
ನಿಮ್ಮ ಹೆಂಗಸುರ ಇಲ್ಲ ರೀ, ಇದ್ದರ ಹಾಡಿ ಹೇಳ ಪೋರಿ.
ನಿಮ್ಮ ಹೆಂಗಸೂರ ಇಲ್ಲ ರೀ, ಇದ್ದರಾಡಿ ಹೇಳ ಪೋರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಅಲ್ಲಿ ಹೆಣಮಾರಿ.
ಓ
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಹೆಣಮಾರಿ.
ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜುದಿಲ್ಲ ನಾರಿ. ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ. ಎಷ್ಟು ಮಂದಿ ಎಷ್ಟು ಮಂದಿ ಹೋಗ್ಯಾವ ಒದರಿ, ನೀ ಅವಾಗ ಮಾರಿ. ಎಷ್ಟು ಮಂದಿ ಹೋಗ್ಯಾವ ಒದರಿ, ನೀ ಅವಾಗ ಆಡ ಮಾರಿ.
ಆ ಕೌಜಲಗಿ ನನ್ನೂರ ಹೊಡೆದದ ಜಯಬೇರಿ.
ಏ ಕೌಜಲಗಿ ನನ್ನೂರ ಹೊಡೆದದ ಜೈ ಬೇರಿ.
ವಿಠಲ ದೇವರ ವಾಸ ಮಾಡ್ಯಾನರಿ.
ಏ ವಿಠಲ ದೇವರ ವಾಸ ಮಾಡ್ಯಾನರಿ.
ಹುಡಗ ವಿಠಲ ಬರದ ಸ್ಟೋರಿ, ಹೆಣ್ಣ ಹಾಡವ್ರಿ ಕೊಟ್ಟಂಗೋ ಬಾರಿ.
ಸಣ್ಣ ವಿಠಲ ಬರದ ಸ್ಟೋರಿ, ಹೆಣ್ಣ ಹಾಡವ್ರಿಗೆ ಕೊಟ್ಟಂಗ ಬಾರಿ.
ಹುಡಗ ವಿಠಲ ಬರದ ಸ್ಟೋರಿ, ಸುಣದೊಳಗೆ ಹುಡುಗ್ಯಾರಿ ಕೊಟ್ಟಂಗ ಬಾರಿ.
ಸಣ್ಣ ವಿಠಲ ಬರದ ಸ್ಟೋರಿ, ಹೆಣ್ಣ ಹಾಡವ್ರಿಗೆ ಕೊಟ್ಟಂಗ ಬಾರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವಾಡ ಮಾರಿ.
ಹೌದಾ ಮಾರಿ?
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಹೆಣ ಮಾರಿ.
ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ. ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ನಾರಿ. ನಾ ಅಂಜೋದಿಲ್ಲ ನಾರಿ, ನೀ ಹೋಗಾಡ ಮಾರಿ, ನೀ ಹೋಗ ಬ್ಯಾಡ ಒದರಿ, ನೀ ಹೋಗಾಡ ಮಾರಿ.
ಕೌಜಲಗಿ ನನ್ನೂರ ಹೊಡೆದದ ಜಯ ಬೇರಿ.
ಓ ಕೌಜಲಗಿ ನನ್ನೂರ ಹೊಡೆದದ ಜೈ ಬೇರಿ.
ಆ ವಿಠಲ ದೇವರ ವಾಸ ಮಾಡ್ಯಾನರಿ.
ವಿಠಲ ದೇವರ ವಾಸ ಮಾಡ್ಯಾನರಿ.
ಹುಡುಗ ವಿಠಲ ಬರದ ಸ್ಟೋರಿ ಹುಡುಗರಿಗೆ ಕೊಟ್ಟಂಗ ಕೇಳಬಾರಿ.
ಹುಣಗ ವಿಠಲ ಬಡದ ಸ್ಟೋರಿ ಎಲ್ಲ ಹಾಡವ್ರಿ ಕೊಟ್ಟಂಗ ಬಾರಿ.
ಹುಡುಗ ವಿಠಲ ಬರದ ಸ್ಟೋರಿ ಸುನದೋಳಿ ಹುಡುಗಿಯರಿಗೆ ಕೊಟ್ಟಂಗ ಬಾರಿ.
ಸಣ್ಣ ವಿಠಲ ಬರದ ಸ್ಟೋರಿ ಎಲ್ಲ ಹಾಡವ್ರಿ ಕೊಟ್ಟಂಗ ಬಾರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವಾಡ ಮಾರಿ.
ಅದರಿ ಮಾರಿ.
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಹೆನ ಮಾರಿ.
ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜುವುದಿಲ್ಲ ನಾರಿ. ನಾ ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜುವುದಿಲ್ಲ ನಾರಿ. ನೀವು ಯಾರ ಎಷ್ಟೋ ಯಾವ ನೀ ಬೆದರಿ, ನಿನಗ ಅಂಜುವುದಿಲ್ಲ ನಾರಿ, ನಿನಗ ಅಂಜೋದಿಲ್ಲ ನಾರಿ, ನೀ ಹೋಗಾಡ ಮಾರಿ.